Welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮಗಳದು ಸೆಕೆಂಡ್ ಇಯರ್ birthday ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ನಾವು ಮನೆಯಲ್ಲೇ ಸಿಂಪಲಾಗಿ ಕೇಕ್ ಕಟ್ಟಿಂಗ್ ಮಾಡಿಸ್ಬಿಟ್ಟು ಮತ್ತು ಸ್ವಾಮೀಜಿಗಳ ಆಶೀರ್ವಾದ ಪಡೆಯೋಕ್ಕೋಸ್ಕರ ಸ್ವಾಮೀಜಿಗಳ ಪಾದ ಪೂಜೆ ಮಾಡಿಸ್ಬೇಕಿತ್ತು. ಅದಕ್ಕೋಸ್ಕರ ಫಸ್ಟ್ ಮನೇಲಿ ಕೇಕ್ ಕಟ್ಟಿಂಗ್ ಮಾಡಿದ್ವಿ. ಮತ್ತು ನನಗೆ ಮತ್ತು ನನ್ನ ಮಗಳಿಗೆ ಅಂತ ಒಂದೇ ಥರ ಬಟ್ಟೆ ಕೊಡಿಸಿದ್ರು. ಸೊ ಅದನ್ನು ನನ್ನ ಮಗಳು ಬರ್ಡೇಗೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ವಿ. ಅವಳು ತುಂಬ ಕ್ಯೂಟಾಗಿರ್ತಾಳೆ ಎಲ್ಲ ಫೋಟೋಗಳಲ್ಲೂ. ಆದರೆ ಹಠ ಜಾಸ್ತಿ ಮಾಡ್ತಾಳೆ, ಹೇಳಿದ ಮಾತು ಕೇಳಲ್ಲ. ಫೋಟೋ ತೆಗಿಬೇಕಂದ್ರೆ ನಿಂತ್ಕೊಳೋದೇ ಇಲ್ಲ ಅಂತ ಹೇಳ್ತಾಳೆ. ಆದ್ರೂ ಅವಳು ಹೆಂಗೆ ಹೆಂಗೆ ಇರ್ತಾಳೋ ಹಂಗಂಗೆ ತೆಗ್ದಿದ್ದು. ಇದು ಸ್ವಾಮಿಗಳು ಮನೇಲಿ ಪಾದ ಪೂಜೆ ಮಾಡಿಸಿದ ಕ್ಲಿಪ್ಪಿಂಗ್ ನೋಡಿ ಯಾವ ಥರ ಇದೆ ಅಂತ. ಗುರುಗಳ ಪಾದ ಪೂಜೆ ಮಾಡಿಸ್ಬೇಕಿತ್ತು, ಅದಕ್ಕೆ ಇಲ್ಲೇ ರಾಜಪುರ ಮಠದಲ್ಲಿರುವ ಗುರುಗಳನ್ನ ಮನೆ ಕರೆಸಿದ್ವಿ. ಇದು ಎಲ್ರಿಗೂ ಶಿವಪೂಜೆ ಮಾಡ್ತಾ ಇರೋ ಕ್ಲಿಪ್ಪಿಂಗ್ ಇದು. ಮತ್ತು
च मे वायुव्यानि च मे बोधभृश्च माधवनीश्च म आग्नीन्द्रञ्च मे विर्दानञ्च गृहाश्च मे सदश्च मे पुरोडाशाश्च मे अवृतश्च मे स्वगाकारश्च मे।
च मे माधवनीयश्च मे हविर्दानञ्च मे गृहाश्च मे सदश्च पुरोडाशाश्च मे मणिकरोपणे।
मङ्गलं शिव विश्वैकपालाय मङ्गलम् श्रीविश्वराध्याय मङ्गलम् शिव विश्वैकपालाय मङ्गलम् विश्वेशदाताय विश्वादिबीजाय विश्वेशदाताय विश्वादिबीजाय श्रीविश्ववन्।
ಎಲ್ಲ ಪೂಜೆ ಮುಗಿಸಿ ಮತ್ತೆ ಮಠಕ್ಕೆ ಹೋಗಿದ್ರಿ. ಅಲ್ಲಿ ಸ್ವಾಮಿಗಳ ಹತ್ರ ಆಶೀರ್ವಾದ ಮಾಡಿದ್ದು. ಮತ್ತು ನೆಕ್ಸ್ಟ್ ವೀಕು ನಮ್ಮ ಪಾಪುಗೆ birthday ಸೆಲೆಬ್ರೇಟ್ಗೆ ಚೌಟ್ರಿ ಬುಕ್ ಮಾಡಿದ್ವಿ. ಅಲ್ಲಿ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ನನಗೂ ತುಂಬ ಆಸೆ ಇತ್ತು ನಮ್ಮ ಪಾಪುದು ಗ್ರ್ಯಾಂಡ್ಗೆ birthday ಮಾಡಬೇಕಂತ. ಸೊ ಅದೇ ಥರನೇ ಮಾಡಿದ್ವಿ. ಊಟ, ಕೇಕು, ಜನಗಳು ಎಲ್ಲನೂ ಚೆನ್ನಾಗಿ ಬಂದಿದ್ದರು. ದೇವರ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಾಯಿತು. ಸೊ ಇದು ನಮ್ಮ ಫ್ಯಾಮಿಲಿ ಫೋಟೋ, ಅತ್ತೆ, ಮಾವ, ಮೈದ, ಮಗಳು, ನಾನು, ನಮ್ಮ ಹಸ್ಬೆಂಡು. ಈ ಮೆಂಬರ್ಸು ಒಂದೇ ಕಲರ್ ಡ್ರೆಸ್ ಹಾಕಬೇಕು ಅಂತ ಐಡಿಯಾ ಮಾಡಿ, ಸೊ ನನಗೆ ಪಾಪುಗೆ ಒಂದೇ ಶಾಪಲ್ಲಿ ತೊಗೊಂಡು ಪರ್ಚೇಸ್ ಮಾಡಿದ್ದು. ನಮ್ಮ ಹಸ್ಬೆಂಡ್ ಬೇರೆ ಶಾಪಲ್ಲಿ ತೊಗೊಂಡ್ರು. ಹೇಗಿದೆ ಅಂತೇಳಿ ಸ್ವಲ್ಪ ಜನ ಏನು ಯೂನಿಫಾರ್ಮ್ ಥರ ಥರ ವೇರ್ ಮಾಡಿದ್ದೀರ ಅಂದರು. ಸೊ ನನಗೇನು ಯೂನಿಫಾರ್ಮ್ ಥರ ಅನಿಸ್ತಿಲ್ಲ, ನನ್ಗೆ ಚೆನ್ನಾಗಿದೆ ಅಂತ ಅನಿಸ್ತು. ನಿಮ್ಗೆ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ.
ಹಾಗೆಯೇ ಅಮ್ಮ, ಅಣ್ಣ, ಅತ್ತಿಗೆ, ನಮ್ಮ ಫ್ಯಾಮಿಲಿಯವರೆಲ್ಲರೂ ಬಂದಿದ್ದರು. ಸೊ ನಮ್ಮಮ್ಮ ಹಾಗೆಯೇ ಗುಮ್ಲಾಪುರ ಮಠದ ಸ್ವಾಮಿಗಳು ಬಂದಿದ್ದರು. ತುಂಬ ವೆರೈಟಿ ವೆರೈಟಿ ಡಿಸೈನಾಗಿ ಫೋಟೋಸ್ ಕ್ಲಿಕ್ ಮಾಡಿದ್ರು. ನಾನು ಅಂದ್ಕೊಂಡೆ ಮೇ ಬಿ ಫೋಟೋ ಶೂಟ್ ಥರನೇ ಫೋಟೋಸ್ ಎಲ್ಲ ತೆಗೆಸ್ದ್ವಿ ನಮ್ಮ ಮಗಳಿಗೆ. ತುಂಬ ಕ್ಯೂಟಾಗಿ ಬಂದಿತ್ತು ಫೋಟೋಗಳೆಲ್ಲನೂ. ನೆಕ್ಸ್ಟ್ ಟೈಮ್ ಫ್ರೀ ಇದ್ದಾಗ ಆಲ್ಬಮ್ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಗೈಸ್, ನಾನು ಈ ವಿಡಿಯೋ ಇಷ್ಟ ಆದಲ್ಲಿ please like, share, comment, subscribe ಮಾಡಿ ಪ್ಲೀಸ್.